ತ್ರೈಮಾಸಿಕ ತಾಲೂಕಿನ ಕೆಡಿಪಿ ಮೀಟಿಂಗ್ ಕರೆಯಲಾಗಿತ್ತು. ಅದರಲ್ಲಿ ಎಲ್ಲ ಇಲಾಖೆಗಳ ಮುಖ್ಯಸ್ಥರನ್ನು ಕೂಡ ಸಭೆಗೆ ಬಂದು ಭಾಗವಹಿಸಿದರು. ವಿವಿಧ ಯಾವ ಇಲಾಖೆಗಳಲ್ಲಿ ಏನು ಸಮಸ್ಯೆಗಳೇ, ಕುಂದುಕೊರತೆಗಳೇನಿದೆ, ಜನಸಾಮಾನ್ಯರ ಕುಂದುಕೊರತೆಗಳೇನಿದೆ, ಅದರ ಬಗ್ಗೆ ಕೂಲಂಕುಷವಾಗಿ ಪರಿಶೀಲಿಸಿ ಆಯಾ ಇಲಾಖೆಗಳಿಗೆ ಏನು ಸಮಸ್ಯೆಗಳಿದೆ ಅದನ್ನು ಪರಿಹರಿಸೋಕ್ಕೆ ಸೂಚನೆಗಳನ್ನು ನೀಡಲಾಗಿದೆ. ಕುಡಿಯೋ ನೀರಿನ ಸಮಸ್ಯೆಗೆ ಸಂಬಂಧಪಟ್ಟಂತೆ ಗ್ರಾಮೀಣ ವಿಭಾಗದಲ್ಲಿ ಅಲ್ಲಿ ಯಾರು ಇದುವರೆಗೂ ಹ್ಯಾಂಡ್ ಓವರ್ ಮಾಡಿಲ್ಲ, ಕೆಟ್ಟು ನಿಂತಿರುವಂಥ ವಾಟರ್ ಪ್ಲ್ಯಾಂಟನ್ನು, ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ಪಂಚಾಯಿತಿ ವಹಿಸ್ಕೊಳ್ಳೋಕ್ಕೆ ಸೂಚನೆಗಳನ್ನು ಕೊಟ್ಟಿದೆ. ಅದೇ ರೀತಿ PW department ನಡೀತಾ ಕೆಲಸಗಳ ಮಳೆಗಾಲಕ್ಕೋಸ್ಕರ ಸ್ವಲ್ಪ ಕೆಲಸ ನಿಧಾನಗತಿಯಲ್ಲಿ ನಡೀತಾ ಇತ್ತು. ಅವೆಲ್ಲ ಮಳೆಗಾಲ ನಿಂತಿದೆ. ಅದರಿಂದ ತ್ವರಿತವಾಗಿ 2 ತಿಂಗಳೊಳಗೆ ಏನು ಕೋಟ್ಯಾಂತರ ರೂಪಾಯಿನ ಕೆಲಸಗಳನ್ನ ಅವ್ರು ವಹಿಸಿದ್ದು, ಸುಮಾರು ಒಂದು 40-50 ಕೋಟಿ PW ಕೆಲಸ ನಡೀತಾ ಇತ್ತು. ಅವೆಲ್ಲ ತ್ವರಿತಗತಿಯಲ್ಲಿ ಮುಗಿಸಿ ಅಂತ ಅಂದ್ಬಿಟ್ಟು ಇನ್ಸ್ಟ್ರಕ್ಷನ್ ಕೊಟ್ಟಿದ್ವಿ. ಅದೇ JJMನಲ್ಲಿ ಹಳ್ಳಿಗಾಡಿನಲ್ಲಿ JJMನವ್ರು ಏನು ಮಾಡಿದರು ಅಂತಂದರೆ ರೆಸ್ಟೋರೇಷನ್ ಮಾಡಿರಲಿಲ್ಲ. ಗ್ರಾಮದಲ್ಲೆಲ್ಲ ಭೂಮಿನ ಅಗದಿದ್ರು, ಪೈಪ್ ಹಾಕಿದರು. ಅದನ್ನು ಆದಷ್ಟು ಬೇಗ ಅವ್ರಿಗೆ ಪೇಮೆಂಟ್ ಮಾಡಿಸಿ, ಅವ್ರಿಗೇನು ರೆಸ್ಟೋರೇಷನ್ ಮಾಡಿಲ್ಲ, ಆ ರೆಸ್ಟೋರೇಷನ್ ಕೆಲಸವನ್ನು ಕ್ಲೀನ್ ಮಾಡಿಸಿ ಎಲ್ಲ ಮಾಡಿಸಿ ಹಳ್ಳಿನಲ್ಲಿ ರಸ್ತೆಗಳ ಕರೆಕ್ಟ್ ವ್ಯವಸ್ಥೆ ಮಾಡಿಕೊಡ್ಬೇಕು ಅನ್ನೋ ಸೂಚನೆಗಳನ್ನು ಕೊಡ್ತು. ಎಜುಕೇಷನ್ ಡಿಪಾರ್ಟ್ಮೆಂಟ್ನೆಲ್ಲ ಇದ್ದಂಥ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳಿಗೆ ಲಾಸ್ಟ್ ಟೈಮ್ ಬಂದಂಗೆ ರಿಸಲ್ಟ್ ಬರಬಾರ್ದು. ಹೋದ ಸರಿ ನಮ್ಮ ತಾಲೂಕಿನಲ್ಲಿ ರಿಸಲ್ಟ್ ಕಡಿಮೆ ಇತ್ತು. ಈ ಸತಿ ಒಳ್ಳೆ ರಿಸಲ್ಟು ತಾಲೂಕಿನಲ್ಲಿ ಒಂದೇ ನಂಬರ್, ಅದೇ ಜಿಲ್ಲೆಯಲ್ಲೇ ಒಂದು ತಪ್ಪಿ ಎರಡನೇ ಹಂತದಲ್ಲಿ ಇರಬೇಕಾಗುತ್ತೆ. ಅದರಿಂದ ನೀವು ಎಲ್ಲ ನೀವೇ ಸೂಪರ್ವಿಷನ್ ಮಾಡ್ಕೊಂಡು ಟೀಚರ್ಸಿಗೆ ಗೈಡ್ ಮಾಡಿ, ಸಬ್ಜೆಕ್ಟ್ ವೈಸ್ ಯಾರು ಯಾವ ಸಬ್ಜೆಕ್ಟ್ ತಗೊಂಡ್ರೆ ಟೀಚರ್ಸು ಆ ಸಬ್ಜೆಕ್ಟ್ ವೈಸ್ ಅವ್ರ ಜವಾಬ್ದಾರಿಯನ್ನು ಕೊಟ್ಟು ಟಾರ್ಗೆಟ್ ಕೊಟ್ಟು ಒಳ್ಳೆಯ ರಿಸಲ್ಟ್ ಬರಬೇಕು. ಇಡೀ ಜಿಲ್ಲೆಯಲ್ಲಿ ನಮ್ಮದು ಪ್ರಥಮ ಇರಬೇಕು, ದ್ವಿತೀಯ ಇರಬೇಕು, ಎರಡರಲ್ಲಿ ಒಂದು ಇರಬೇಕು ಅಂತ ಸೂಚನೆಗಳು ಕೊಡೋದಾಗಿದೆ. ಹೀಗೆ ಎಲೆಕ್ಟ್ರಿಸಿಟಿ ಇಂಜಿನಿಯರ್ಗೆ ಎಲ್ಲೆಲ್ಲಿ ಗುಂಪು ಮನೆಗಳಿರ್ತವೆ, ತೋಟದಲ್ಲೆಲ್ಲ ಮನೆ ಕಟ್ಕೊಂಡು ಅವ್ರಿಗೆ 15 ವರ್ಷ 20 ವರ್ಷಗಳಿಂದ ಎಲೆಕ್ಟ್ರಿಸಿಟಿ ಇಲ್ಲ, ಅವ್ರಿಗೆ ಭಾಳ ಕಷ್ಟಪಡ್ತಾಯಿದ್ದಾರೆ. ಅಂಥವ್ರಿಗೆ ಎಲ್ಲರಿಗೂ ಕೂಡ ನಿರಂತರ ಜ್ಯೋತಿ ಒಂದು ಸ್ಕೀಮ್ ಇದೆ. ಆ ಸ್ಕೀಮ್ ಇಲ್ಲ ಈಗ, ಆದರೂ ಕೂಡ ಬೇರೆ ಯಾವ್ದಾದ್ರು ಸ್ಕೀಮ್ನಲ್ಲಿ ಆ ಗುಂಪು ಮನೆಗಳು 10, 15 ಇರೋ ಮನೆಗಳಿಗೆ ಅವರಿಗೆಲ್ಲ ಎಲೆಕ್ಟ್ರಿಸಿಟಿ ಕನೆಕ್ಷನ್ ಕೊಟ್ಟು ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡ್ಕೋಬೇಕಾದಂಥ ಪರಿಸ್ಥಿತಿ ಇರ್ತದೆ. ಅಲ್ಲೆಲ್ಲ ರಾತ್ರಿ ಟೈಮಲ್ಲಿ ಹಗಲಿನ ದೀಪ ಬೇಕಾಗಿರ್ತದೆ. ಅಂಥ ವ್ಯವಸ್ಥೆ ಮಾಡ್ಕೊಳ್ಳೋಕ್ಕೆ ಎಲ್ಲ ಕಡೆ ಸುಮಾರು ಎಲ್ಲೆಲ್ಲಿ ಗುಂಪು ಮನೆ ಇದೆ ಅವೆಲ್ಲ ಎಲೆಕ್ಟ್ರಿಸಿಟಿ ಕರೆಂಟ್ ಕೊಡುವಂಥ ವ್ಯವಸ್ಥೆಗೆ ಅವರಿಗೆಲ್ಲ ಸೂಚನೆ ಕೊಟ್ಟಿದ್ದೀನಿ.
RRS News Gauribidanur ವರದಿ. ಗೌರಿಬಿದನೂರು ನಗರದ ತಾಲೂಕು ಪಂಚಾಯಿತಿ ಆವರಣದಲ್ಲಿ ಇಂದು ತ್ರೈಮಾಸಿಕ ಸಭೆಯನ್ನು ಶಾಸಕರಾದ ಕೆಎಚ್ ಪುಟ್ಟಸ್ವಾಮಿ ಗೌಡರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಉದ್ದೇಶಿ ಮಾತನಾಡಿದ ಶಾಸಕರು, ಕಾಮಗಾರಿಗಳನ್ನು ತ್ವರಿತ ಗತಿಯಲ್ಲಿ ಮುಗಿಸಿ ಸಾರ್ವಜನಿಕರಿಗೆ ಯಾವುದೇ ತೊಂದರೆಯಾಗದಂತೆ ನೋಡಿಕೊಳ್ಳುವುದು ಎಲ್ಲ ಅಧಿಕಾರಿಗಳ ಜವಾಬ್ದಾರಿ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ತಾಲೂಕಿನ ಎಲ್ಲ ಇಲಾಖೆಯ ಅಧಿಕಾರಿಗಳು, ತಹಶೀಲ್ದಾರರಾದ ಅರವಿಂದ್ ಕೆಎಂ ರವರು, ಕಾರ್ಯನಿರ್ವಹಣಾಧಿಕಾರಿಗಳಾದ ಜಿಕೆ ಹೊನ್ನಯ್ಯರವರು, ಶಿಕ್ಷಣ ಅಧಿಕಾರಿಗಳಾದ ಗಂಗರೆಡ್ಡಿ ಅವರು, ನಗರಸಭಾ ಆಯುಕ್ತರಾದ ರಮೇಶ್ ರವರು ಮತ್ತೆ ಎಲ್ಲ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.